ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ನಾವು ಯಾಕೆ ಅರಿಶಿನದ ಬಳಕೆಯನ್ನು ಜಾಸ್ತಿ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ನಾರ್ಮಲಾಗಿ ಸೀಸನ್ ಅಂತ ಹೇಳಿದಾಗ ಇವಾಗ ಮಳೆಗಾಲ, ಚಳಿಗಾಲ ಈ ಥರ ಎಲ್ಲ ಬಂದಾಗ ಕೆಲವೊಬ್ಬರಿಗೆ ಅಲರ್ಜಿ ಥರ ಎಲ್ಲ ಆಗುತ್ತೆ ಅಲ್ವಾ. ಎಸ್ಪೆಷಲಿ ಸೈನಸ್ ಪ್ರಾಬ್ಲಮ್ ಇರೋರಿಗಂತೂ ಚಳಿಗಾಲ ಬಂತಂದರೆ ಸಾಕು, ತುಂಬ ಸೀನ್ ಬರೋದು, ಹಾಗೆ ಮೂಗು ಕಟ್ಕೊಂಡಂಗೆ ಆಗೋದು, ತಲೆನೋವು ಇದೆಲ್ಲ ತುಂಬಾ ಕಾಮನ್. ಸೊ ಆ ಥರ ಇರೋರು ಅರಿಶಿನದ ಬಳಕೆಯನ್ನು ಜಾಸ್ತಿ ಮಾಡಬೇಕಾಗತ್ತೆ. ಅವರು ಅಡುಗೆಯಲ್ಲಿ ಜಾಸ್ತಿ ಯೂಸ್ ಮಾಡ್ಬೋದು, ಅಥವಾ ಏನಾದರೂ ಕಷಾಯ ಎಲ್ಲ ಮಾಡೋದಿದ್ರೆ ಅದರಲ್ಲಿ ಹಾಕ್ಬೋದು, ಇಲ್ಲ ಟೀ ಜೊತೆಯಲ್ಲಿ ಹಾಕಬಹುದು, ಯಾವುದೇ ಥರದಲ್ಲಿ ಯೂಸ್ ಮಾಡ್ಬೋದು. ಇದರಿಂದಾಗಿ ಅವರ ಸೈನಸ್ ಪ್ರಾಬ್ಲಮ್ ಏನಿದೆ ಅದು ಕಂಟ್ರೋಲಲ್ಲಿ ಇರುತ್ತೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ನಾರ್ಮಲಾಗಿ ಇನ್ನೊಂದು ಚಳಿಗಾಲದಲ್ಲಿ ಎಲ್ಲರನ್ನೂ ಕಾಡುವಂತಹ ಸಮಸ್ಯೆ ಅಂತ ಹೇಳಿದರೆ ಶೀತ, ಕೆಮ್ಮು, ಕಫ. ಈ ಪ್ರಾಬ್ಲಮ್ ಅಂತೂ ಒಂದು ಸ್ವಲ್ಪ ವೆದರ್ ವೇರಿಯೇಷನ್ ಆದ ಕೂಡಲೇ ಕೆಲವೊಬ್ಬರಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಚಳಿಗಾಲದಲ್ಲಿ ಆಬ್ವಿಯಸ್ಲಿ ಸ್ಟಾರ್ಟ್ ಆಗೇ ಆಗುತ್ತೆ. ಸೊ ಆ ಥರ ಇರುವಾಗ ಕೂಡ ನಾವು ಅರಿಶಿನದ ಬಳಕೆನ ಜಾಸ್ತಿ ಮಾಡೋದ್ರಿಂದ ಈ ಕೆಮ್ಮು, ಕಫ ಹಾಗೆ ಶೀತ ಇದೆಲ್ಲ ಆಗಿದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕಷಾಯ ಎಲ್ಲ ಮಾಡಿ ಕುಡಿಯುವಾಗ ಅದರಲ್ಲಿ ನಾವು ಅರಿಶಿನದ ಪೌಡರ್ ಇದ್ದರೆ ಹಾಕ್ಬೋದು, ಇಲ್ಲ ಆದರೆ ಫ್ರೆಶ್ ಅರಿಶಿನದ ಬೇರು ಸಿಗುತ್ತಲ್ಲ ಅದಿದ್ದರೆ ಕೂಡ ನಾವು ಯೂಸ್ ಮಾಡಬಹುದು. ಇನ್ನು ಚಳಿಗಾಲದಲ್ಲಿ ನಾರ್ಮಲ್ ಆಗಿ ಜೀರ್ಣ ಸಮಸ್ಯೆಗಳು ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಈ ಚಳಿಗೆ ಹೊರಗಿನ ವಾತಾವರಣಕ್ಕೆ ನಮಗೆ ತಿಂದಿರುವಂತಹ ಆಹಾರ ಕರೆಕ್ಟಾಗಿ ಜೀರ್ಣ ಆಗಲ್ಲ. ಸೊ ಈ ಸಮಸ್ಯೆ ಇರೋರಿಗೆ ಕೂಡ ಅರಿಶಿನದ ಬಳಕೆ ಜಾಸ್ತಿ ಮಾಡೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ಜೀರ್ಣ ಸಂಬಂಧಿ ಸಮಸ್ಯೆ ಏನಾದರೂ ಇದ್ದರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದು. ಇನ್ನು ನಾರ್ಮಲ್ ಆಗಿ ಚಳಿಗಾಲದಲ್ಲಿ ತುಂಬ ಜನಕ್ಕೆ ಜಾಯಿಂಟ್ ಪೇಯ್ನ್ ಎಲ್ಲ ಕಾಡ್ತಾ ಇರುತ್ತೆ ಅಲ್ವಾ. ಥಂಡಿ ಆದರೆ ಸಾಕು ಕಾಲು ನೋವು, ಕೈಕಾಲು ಗಂಟು ಸೆಳೆತ, ಹಾಗೆ ಬೆನ್ನೋವು ಈ ಥರದ್ದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅಂಥವರಿಗೆ ಕೂಡ ಈ ಅರಿಶಿನ ತುಂಬಾ ಒಳ್ಳೆಯದು. ಅರಿಶಿನದ ಹಾಲನ್ನು ಕುಡಿಬಹುದು, ಅಥವಾ ಯಾವುದೇ ಕಷಾಯ, ಟೀ ಯಾವುದರಲ್ಲಿ ಬೇಕಂದ್ರೂ ನಾವು ಆ್ಯಡ್ ಮಾಡ್ಕೊಳ್ಬಹುದು. ಇನ್ನು ಚಳಿಗಾಲದಲ್ಲಿ ಇನ್ಫೆಕ್ಷನ್ಸ್ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ ಅಲ್ವಾ. ಎಸ್ಪೆಷಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಅಂತೂ ತುಂಬಾ ಜನರಿಗೆ ಕಾಡ್ತಾ ಇರುತ್ತೆ. ಸೊ ಆ ಇನ್ಫೆಕ್ಷನ್ ವಿರುದ್ಧ ಹೋರಾಡೋಕ್ಕೆ, ನಮ್ಮ ದೇಹನ ರೆಡಿ ಮಾಡೋದಕ್ಕೆ ಅರಿಶಿನ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಇದರಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಮಗೆ ಇನ್ಫೆಕ್ಷನ್ ವಿರುದ್ಧ ಹೋರಾಡೋಕ್ಕೆ, ಇಮ್ಯುನಿಟಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಚಳಿಗಾಲದಲ್ಲಿ ಯಾವಾಗಲೂ ನಮ್ಮ ದೇಹ ಬೆಚ್ಚಗೆ ಇರಬೇಕಾಗುತ್ತೆ. ಯಾಕಂದರೆ ನಾವು ಬೇರೆ ಬೇರೆ ಪ್ರಾಬ್ಲಮ್ಸ್ಗಳನ್ನು ಎದುರಿಸಬೇಕಾಗಬಹುದು ಚಳಿಗಾಲದಲ್ಲಿ. ಅದರಿಂದಾಗಿ ದೇಹ ಬೆಚ್ಚಗೆ ಇರಬೇಕಂತ ಹೇಳಿದರೆ ಅರಿಶಿನ ತುಂಬಾ ಒಳ್ಳೆಯದು. ಅರಿಶಿನ ಬಳಕೆ ಮಾಡೋದ್ರಿಂದ ನಮ್ಮ ದೇಹ ತುಂಬಾ ಬೆಚ್ಚಗೆ ಇರುತ್ತೆ. ಇನ್ನು ಲಾಸ್ಟ್ ಒನ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾರ್ಮಲ್ ಆಗಿ ವಿಂಟರಲ್ಲಿ ಚರ್ಮಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಚರ್ಮ ಸಂಬಂಧಿ ಸಮಸ್ಯೆಗಳು ತುಂಬಾ ಕಾಡ್ತಾ ಇರುತ್ತೆ, ಒಡೆಯೋದು, ಡ್ರೈ ಆಗೋದು, ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ. ಆವಾಗ ಕೂಡ ಸ್ಕಿನ್ಗೆ ತುಂಬಾ ಒಳ್ಳೆಯದು ಅರಿಶಿನ. ಯಾವುದೇ ರೀತಿಯಲ್ಲಿ ನಾವು ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ಬಹುದು, ಅಥವಾ ನಾವು ಅಟ್ಲೀಸ್ಟ್ ಫುಡ್ಡಲ್ಲಿ ಸ್ವಲ್ಪ ಜಾಸ್ತಿ ಬಳಕೆ ಮಾಡೋದ್ರಿಂದ ಕೂಡ ಈ ಪ್ರಾಬ್ಲಮ್ಸ್ಗಳಿಂದ ನಾವು ಹೊರಗೆ ಬರಬಹುದು.
ನೋಡಿದ್ರಲ್ಲ, ನಾರ್ಮಲ್ ಆಗಿ ನಾವು ಬಳಸುವಂತಹ ಅರಿಶಿನ ಚಳಿಗಾಲದಲ್ಲಿ ಇಂಪಾರ್ಟೆಂಟಾಗಿ ಯಾಕೆ ಬಳಸಲೇಬೇಕು ಅನ್ನೋದನ್ನು. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.